ಅಪಾಯಕಾರಿ ಮರ ತೆರವುಗೊಳಿಸದ ನಗರಸಭೆ. ನಗರಸಭೆ ಅರಣ್ಯ ವಿಭಾಗದ ಅಧಿಕಾರಿಗಳು ಮಳೆಗಾಲಕ್ಕೆ ಮೊದಲೇ ಅಪಾಯಕಾರಿ ಮರಗಳ ತೆರವಿಗೆ ಮುಂದಾಗದ ಪರಿಣಾಮ ನಗರದ ಜನರು ತೊಂದರೆ ಅನುಭವಿಸುವಂತಾಗಿದೆ. ಜಿಲ್ಲೆಯಲ್ಲಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಸುರಿಯುತ್ತಿರುವ ಮಳೆಗೆ ಅನೇಕ ಮರಗಳು ಧರೆಗುರುಳಿವೆ. ಪ್ರಮುಖ ರಸ್ತೆಗಳಲ್ಲಿ ಮರದ ಕೊಂಬೆಗಳು ವಾಹನಗಳ ಮೇಲೆ ಉರುಳುತ್ತಿರುವುದರಿಂದ ಸಾವು ನೋವು ಸಂಭವಿಸುವ ಆತಂಕ ಎದುರಾಗಿದೆ. ಆಕಾಶದೆತ್ತರಕ್ಕೆ ಬೆಳೆದು ನಿಂತಿರುವ ಮರ ಇಂದೋ ನಾಳೆಯೋ ಬೀಳುತ್ತೋ ಎನ್ನುವ ಭಯ. ಈ ಮರ ಬಿದ್ದರೆ ಸುತ್ತಮುತ್ತಲಿನ ಅನೇಕ ಮನೆ, ಆಸ್ಪತ್ರೆ, ಅಂಗಡಿಗಳಿಗೆ ಹಾನಿ. ಇಂತಹದೊಂದು ಮರ ಇರುವುದು chikkamagaluru ನಗರದ ಗುಂಡಪ್ಪ ರಸ್ತೆಯಲ್ಲಿ. ರಮೇಶ್ ರಾವ್ ಎಂಬುವವರ ಖಾಲಿ ನಿವೇಶನ ಜಾಗದಲ್ಲಿರುವ ಈ ಮರದ ಸುತ್ತಮುತ್ತ ಆಸ್ಪತ್ರೆ, ಅಂಗಡಿ, ಲಾಡ್ಜ್ ಹಾಗೂ ಮನೆಗಳು ಇವೆ. ಈ ಮರ ಬಿದ್ದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಮರ ಬೀಳುವ ಸ್ಥಿತಿಯಲ್ಲಿದ್ದರೂ ಕೂಡ ಇತ್ತ ಸ್ಥಳಕ್ಕೆ ಬಂದು ಭೇಟಿ ನೀಡಿ ಮರ ತೆರವುಗೊಳಿಸುವ ಕಾರ್ಯಕ್ಕೆ ಮುಂದಾಗುತ್ತಿಲ್ಲ. ಅನೇಕ ಬಾರಿ ಸ್ಥಳೀಯರು ಹಾಗೂ ಅಕ್ಕಪಕ್ಕದ ಮನೆಯವರು ನಗರಸಭೆ ಗಮನಕ್ಕೆ ತಂದರೂ ಕೂಡ ಈ ಮರ ತೆರವುಗೊಳಿಸುತ್ತಿಲ್ಲ. ಇನ್ನ ಕೆಲ ದಿನಗಳಲ್ಲಿ ಬೇಸಿಗೆ ಮುಗಿದು ಮಳೆಗಾಲ ಆರಂಭವಾಗುತ್ತದೆ. ಬಿರುಗಾಳಿ ಸಹಿತ ಮಳೆಗೆ ಈ ಮರ ಬೀಳುವುದು ನಿಶ್ಚಿತ. ಆದ್ದರಿಂದ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಈ ಮರವನ್ನು ತೆರವುಗೊಳಿಸಬೇಕು ಎಂದು ಸ್ಥಳೀಯರು ಆಗ್ರಹದ ಜೊತೆಗೆ ಒತ್ತಾಯಿಸಿದ್ದಾರೆ.
ನನ್ನ ಹೆಸರು ಹಮೀದ್ ಖಾನ್ ಅಂತ. ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಇದು ಈಚಲು ಮರ ಇದೆ. ಅದು ಅಪಾಯ ಸ್ಥಿತಿಯಲ್ಲಿ ಇಲ್ಲಿ ಸಾರ್ವಜನಿಕರು ತಿರುಗಾಡ್ತಾರೆ ಹಾಗೂ ಆಸ್ಪತ್ರೆ ಇದೆ, ಮಕ್ಕಳು ಮಹಿಳೆಯರು ತಿರುಗಾಡ್ತಾರೆ. ಹಾಗೂ ಇಲ್ಲಿ ವಿದ್ಯುತ್ ಇದಿದೆ, ಏನು ಲೈನು ಟ್ರಾನ್ಸ್ಫರ್ ಇದೆ. ಎಲ್ಲರ ಫ್ಯೂಚರಲ್ಲಿ ಬಿದ್ದರೆ ತುಂಬ ಹಾನಿ ಆಗುತ್ತೆ. ಹಾಗಾಗಿ ನಾವು ಇದನ್ನು ಇದು ಮಾಡಿದ್ದೀವಿ, ತೆರವುಗೊಳಿಸೋಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ.
ಮನವಿ ಮಾಡಿ. ಯಾರ್ದು ಸಂಬಂಧಪಟ್ಟ ಜಾಗ ಇದು?
ಇವರು ರಮೇಶ್ ರಾವ್ ಅಂತ ಇವರು ಜಾಗ ನಿವೇಶನ ಅದು.
ಹೌದಾ?
ಅವ್ರಿಗೂ ಹಿಂದೆ ತಿಳಿಸಿದ್ದೀವಿ. ಹಾಗಾಗಿ ನಿಮ್ಮ ಇದಕ್ಕೆ ನಾವು ಗಮನಕ್ಕೆ ತಂದ ಮುಖಾಂತರ ಇದು ಮಾಡಿಸಿ ಅಂತ ತೆರವು ಮಾಡಿಸಿ.
ಮುಖಾಂತರ.
ಗಾಳಿ ಮಳೆ ಬಂದಾಗ ತುಂಬ ಕಷ್ಟ ಆಗ್ತದೆ.